ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿಪರಿವರ್ತಕಶಾಣಕಂಡೂಃ. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ 99ನೆಯ ಮತ್ತು ಕೊನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಪ್ರಳಯಗಳಲ್ಲಿ ಒಂದಾದ ಪ್ರಾಕೃತ ಪ್ರಳಯವನ್ನು ವರ್ಣಿಸಿದುದು, ಸಂಕ್ಷೇಪವಾಗಿ ಕೂರ್ಮ ಪುರಾಣದಲ್ಲಿ ಅಡಗಿದ ವಿಷಯಗಳ ಟಿಪ್ಪಣಿ ಮತ್ತು ಪುರಾಣ ಶ್ರವಣದ ಫಲಸ್ತುತಿ, ಉಪಸಂಹಾರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಕೂರ್ಮರೂಪಿ ಪರಮಾತ್ಮನು ಹೇಳುತ್ತಾನೆ, ನಾಶವಿಲ್ಲದ ಅದ್ವಿತೀಯವಾದ ಒಂದು ತತ್ವವು ಪುರುಷ, ಪ್ರಧಾನ, ಈಶ್ವರರೆಂಬ ವಿಭಾಗ ರೂಪವನ್ನು ಹೊಂದಿದೆ. ಆ ತತ್ವದಲ್ಲಿ ಮತ್ತಿತರ ಸಹಸ್ರಾರು ದಿವ್ಯವಾದ ಶಕ್ತಿಗಳು ಅಂತರ್ಗತವಾಗಿದೆ. ಈ ರೀತಿಯಾಗಿ ಶಕ್ತಿ, ಆದಿತ್ಯ ಮುಂತಾದ ಸಮಸ್ತ ದೇವತಾ ಶಕ್ತಿಗಳು ಆವಿರ್ಭಾವವನ್ನು ಹೊಂದಿಕೊಂಡು ಸರ್ವ ಯಜ್ಞಗಳಿಂದ ಪೂಜಿಸಲ್ಪಡುತ್ತಲಿರುವರು. ಈ ಶಕ್ತಿಗಳಲ್ಲಿ ಒಂದೊಂದು ಶಕ್ತಿಗೆ ಶತ ಸಹಸ್ರ ಮುಂತಾದ ಅಧಿಕ ಸಂಖ್ಯೆಯ ದೇಹಗಳು ಇರುತ್ತವೆ. ಇವುಗಳು ಮಾಹಾತ್ಮ್ಯ ವಿಶೇಷದಿಂದ ವಿಸ್ತಾರವಾಗುವ ವಿಭೂತಿ ರೂಪಗಳಾಗಿವೆ. ವಾಸ್ತವಿಕವಾಗಿ ಶಕ್ತಿಯು ಅದ್ವಿತೀಯವೂ ನಿರ್ಗುಣವೂ ಆಗಿರುವುದು. ಮಹೇಶ್ವರನಾದ ಸ್ವಾಮಿಯು ಆ ಶಕ್ತಿಯನ್ನು ತಾನು ವಶೀಕರಿಸಿ ನಾನಾ ವಿಧವಾದ ದೇಹಗಳನ್ನು ಆವಿರ್ಭಾವಗೊಳಿಸುವನು ಮತ್ತು ಆಯಾಯ ದೇಹಗಳಿಗೆ ಉಚಿತವಾದ ಲೀಲಾಜಾಲವನ್ನು ತೋರಿಸುವನು. ಹಾಗೂ ಆ ಮಹೇಶ್ವರನು ವೇದವಾದಿಗಳಾದ ಆಸ್ತಿಕ ವಿಪ್ರರಿಂದ ಸರ್ವ ಯಜ್ಞಗಳಲ್ಲಿ ಪೂಜಿಸಲ್ಪಡುತ್ತಾನೆ. ರುದ್ರದೇವನು ಸಮಸ್ತ ಕಾಮಗಳನ್ನು ಕೊಡುವನೆಂಬುದು ವೇದದಲ್ಲಿ ಹೇಳಿರುವ ಸಿದ್ಧಾಂತವಾಗಿದೆ.
ಪರಮಾತ್ಮನಲ್ಲಿರುವ ವಿವಿಧವಾದ ಅನೇಕ ಶಕ್ತಿಗಳಲ್ಲಿ ಬ್ರಹ್ಮ, Vishnu, ಮಹೇಶ್ವರ ಎಂಬ ತ್ರಿಮೂರ್ತಿ ದೇವತೆಗಳು ಪರಮಾತ್ಮನ ಪ್ರಧಾನವಾದ ಶಕ್ತಿಗಳೆಂದು ಪ್ರಾಜ್ಞರಿಂದ ಸ್ಮರಿಸಲ್ಪಟ್ಟಿರುತ್ತಾರೆ. ಷಡ್ಗುಣೈಶ್ವರ್ಯ ಸಂಪನ್ನನು, ಪುರಾಣ ಸ್ವರೂಪನು, ಸಮಸ್ತ ಮಾಯಾ ಸ್ವರೂಪನು, ಪಾಣಿಯಲ್ಲಿ ಶೂಲವನ್ನು ಧರಿಸಿದವನು ಮತ್ತು ಸರ್ವೇಶ್ವರನೂ ಆದ ಪರಮಾತ್ಮನು ಶಕ್ತಿಕೋಟಿಗಿಂತ ಶ್ರೇಷ್ಠನೂ ವ್ಯತಿರಿಕ್ತನೂ ಆಗಿ ಸ್ಮರಿಸಲ್ಪಟ್ಟಿರುವನು. ಈ ಪರಮಾತ್ಮನನ್ನು ಕೆಲವರು ಇಂದ್ರನೆಂದು, ಮತ್ತೆ ಕೆಲವರು ಅಗ್ನಿದೇವನೆಂದು, ಇನ್ನು ಕೆಲವರು ನಾರಾಯಣನೆಂದು, ಇನ್ನೂ ಕೆಲವರು ಪ್ರಾಣರೂಪನೆಂದು, ಮತ್ತೆ ಹಲವರು ಬ್ರಹ್ಮಮೂರ್ತಿಯೆಂದು ತಮ್ಮ ತಮ್ಮ ಭಾವನೆಗೆ ತಕ್ಕಂತೆ ಉಪಾಸ್ಯ ಸ್ವರೂಪವನ್ನು ನಿರ್ಧರಿಸುತ್ತಾರೆ. ಬ್ರಹ್ಮ, Vishnu, ಅಗ್ನಿ, ವರುಣ ಮುಂತಾದ ಸಮಸ್ತ ದೇವತೆಗಳೂ ಹಾಗೂ ಸಮಸ್ತ ಮಹರ್ಷಿಗಳು ಒಬ್ಬನೇ ಆಗಿರುವ ರುದ್ರಮೂರ್ತಿಯ ವಿಭೂತಿ ಭೇದಗಳೆಂದು ಪ್ರಾಜ್ಞರಿಂದ ಕೀರ್ತಿಸಲ್ಪಟ್ಟಿವೆ. ಹಿಂದೆ ಹೇಳಿದ ಭೇದಗಳಲ್ಲಿ ಪರಮೇಶ್ವರನ ಯಾವ ಯಾವ ವ್ಯಕ್ತಿ ಭೇದವನ್ನು ಅವಲಂಬಿಸಿ ಉಪಾಸಕನು ಅರ್ಚನೆ ಮಾಡುವನೋ ಸದಾಶಿವನು ಆಯಾಯ ರೂಪವನ್ನು ಪರಿಗ್ರಹಿಸಿ ಉಪಾಸಕನಿಗೆ ಫಲವನ್ನು ಕೊಡುವನು. ಆದುದರಿಂದ ಮಾನವನು ಪರಮೇಶ್ವರನ ಯಾವುದಾದರೊಂದು ಶಾಶ್ವತವಾದ ವ್ಯಕ್ತಿಭೇದವನ್ನು ಅವಲಂಬಿಸಿ ಆರಾಧಿಸಬೇಕು. ಅದರಿಂದ ಸರ್ವಭೂತಗಳಿಗೆ ಗಂತವ್ಯವಾದ ಪರಮಪದವನ್ನು ಹೊಂದುತ್ತಾನೆ. ಆದರೆ ಸನಾತನನು, ಸರ್ವಶಕ್ತಿಯುಕ್ತನೂ, ದೇವೋತ್ತಮನೂ, ಕೈಲಾಸಾದ್ರಿ ವಿಹಾರಿಯೂ ಆದ ಪರಮೇಶ್ವರನ ನಿರ್ಗುಣ ಅಥವಾ ಸಗುಣ ಮೂರ್ತಿಯನ್ನು ಆರಾಧಿಸುವುದು ಪ್ರಶಸ್ತವಾದುದು. ಮುನಿಗಳೇ, ನನ್ನಿಂದ ನಿಮಗೆ ಪೂರ್ವದಲ್ಲಿ ನಿರ್ಗುಣ ಯೋಗವು ವಿವರಿಸಲ್ಪಟ್ಟಿರುವುದು. ಚಿತ್ತಶುದ್ಧಿ ಯೋಗ್ಯತೆಯನ್ನು ಹೊಂದಲಿರುವ ಮುಮುಕ್ಷುವು ಸಗುಣನಾದ ಪರಮೇಶ್ವರನನ್ನು ಅರ್ಚಿಸಬೇಕು.
ಪಿನಾಕಧನುಸ್ಸನ್ನು ಧರಿಸಿದವನು, ತ್ರಿಲೋಚನನು, ಜಟಾಧರನು, ಗಜಚರ್ಮಾಂಬರಧಾರಿಯು, ಸಹಸ್ರ ಸೂರ್ಯಬಿಂಬಗಳಿಗಿಂತ ಅಧಿಕವಾಗಿ ಜ್ಯೋತಿರ್ಮಯವಾದ ಮೂರ್ತಿಯುಳ್ಳವನೂ ಆದ ಮಹೇಶ್ವರನನ್ನು ಧ್ಯಾನಿಸಬೇಕೆಂದು ವೇದವಾಕ್ಯವು ಉಪದೇಶಿಸುತ್ತಿದೆ. ಮುನಿಪುಂಗವರೇ, ಈ ವಿಧವಾಗಿ ಸಬೀಜ ಯೋಗವೆಂಬ ಸಗುಣಮೂರ್ತಿಯ ಉಪಾಸನೆಯು ನಿಮಗೆ ಹೇಳಲ್ಪಟ್ಟಿತು. ಈ ಯೋಗದಲ್ಲಿಯೂ ಅಶಕ್ತನಾದವನು ಈಶ್ವರ, Vishnu, ಬ್ರಹ್ಮ ಎಂಬ ತ್ರಿಮೂರ್ತಿಗಳಲ್ಲಿ ಯಾವುದಾದರೊಂದನ್ನು ಸೇವಿಸಬೇಕು. ಮುನಿಶ್ರೇಷ್ಠರೇ, ಮಾನವನು ಈ ಅರ್ಚನಾ ವಿಧಿಯಲ್ಲಿಯೂ ಅಸಮರ್ಥನಾಗಿದ್ದರೆ ಆಗ ಭಕ್ತಿಯಿಂದ ಕೂಡಿದವನಾಗಿ ವಾಯು, ಅಗ್ನಿ, ಇಂದ್ರ ಮುಂತಾದ ಇಷ್ಟದೇವತೆಯನ್ನಾದರೂ ಪೂಜಿಸಬೇಕು. ಹೀಗಿರುವುದರಿಂದ ಮುಖ್ಯವಾಗಿ ಬ್ರಹ್ಮನೇ ಆದಿಯಾಗಿರುವ ಸಮಸ್ತ ದೇವತೆಗಳನ್ನು ಪರಿತ್ಯಾಗ ಮಾಡಿ ಆದಿ ಮಧ್ಯ ಅಂತ್ಯಗಳೆಂಬ ಸರ್ವ ದೇಶ ಕಾಲಗಳಲ್ಲಿರುವ ವಿರೂಪಾಕ್ಷ ದೇವನನ್ನು ಉಪಾಸನೆ ಮಾಡಬೇಕು. ಭಕ್ತಿಯೋಗದಿಂದ ಕೂಡಿದವನು, ಸ್ವಧರ್ಮಾಚರಣೆಯಲ್ಲಿ ನಿರತನು ಮತ್ತು ಪವಿತ್ರನೂ ಆಗಿ ಅಂತಹ ಮಹಿಮೆಯಿಂದ ಕೂಡಿದ ಉಪಾಸ್ಯ ರೂಪವನ್ನು ಅವಲಂಬಿಸಿ ಆತ್ಯಂತಿಕ ಮಂಗಳ ರೂಪವಾದ ಆ ರೂಪವನ್ನು ಚಿತ್ತದಲ್ಲಿ ಸ್ಥಿರಗೊಳಿಸಿ ಧ್ಯಾನಿಸಬೇಕು. ಅದರಿಂದ ಆತ್ಯಂತಿಕ ಕಲ್ಯಾಣವನ್ನು ಹೊಂದುವನು. ಭಕ್ತಿ ತಾರತಮ್ಯದಿಂದ ಅತಿಶಯವಾದ ಭಾವನಾಮಯವಾದ ಈ ಸಬೀಜ ಯೋಗವು ನಿಮಗೆ ತೋರಿಸಲ್ಪಟ್ಟಿದೆ. ಈ ಯೋಗವನ್ನು ಯಥಾವಿಧಿಯಾಗಿ ಅನುಷ್ಠಾನ ಮಾಡಿದ ಮಾನವನು ಈಶ್ವರ ಪದವನ್ನು ಹೊಂದುತ್ತಾನೆ. ಮತ್ತು ನನ್ನಿಂದ ನಿಮಗೆ ಹಿಂದೆ ಪರಸ್ಪರ ವಿಲಕ್ಷಣವೂ ಅತ್ಯಂತ ನಿರ್ಮಲವೂ ಮತ್ತು ಶುದ್ಧವೂ ಆದ ಎರಡು ಭಾವನೆಗಳು ಹೇಳಲ್ಪಟ್ಟಿವೆ. ಹಾಗೂ ನಿರ್ಬೀಜ ಸಬೀಜವೆಂದು ಎರಡು ಬಗೆಯಾದ ಯೋಗವು ಹೇಳಲ್ಪಟ್ಟಿದೆ. ಇವುಗಳಲ್ಲಿ ನಿರ್ಬೀಜ ಯೋಗದ ಸ್ವರೂಪವನ್ನು ಹೊಂದಿರುವ ಜ್ಞಾನ ಮಾರ್ಗವು ಹಿಂದೆ ನಿಮಗೆ ಹೇಳಲ್ಪಟ್ಟಿದೆ.
ಜ್ಞಾನಿಯಾದ ನರನು ಸಬೀಜ ಯೋಗ ಮಾರ್ಗದಲ್ಲಿ ನಿಂತುಕೊಂಡು Vishnu, ರುದ್ರ, ಬ್ರಹ್ಮ ಎಂಬ ತ್ರಿಮೂರ್ತಿಗಳನ್ನು ಉಪಾಸನೆ ಮಾಡಬೇಕು. ಅಥವಾ ತತ್ಪರತೆಯುಳ್ಳವನು, ನಿಗ್ರಹಿಸಲ್ಪಟ್ಟ ತ್ರಿಕರಣಗಳುಳ್ಳವನೂ ಆಗಿ ವಾಯು ಮುಂತಾದ ದೇವತೆಗಳನ್ನು ಅರ್ಚಿಸಬೇಕು. ನಾಲ್ಕು ಸಂಖ್ಯೆಯ ಮೂರ್ತಿಗಳನ್ನು ಧರಿಸಿರುವವನು, ವ್ಯಾಪಕನೂ ಪೂರ್ಣರೂಪನೂ ಆದ ನಾರಾಯಣನನ್ನು ಅರ್ಚಿಸಬೇಕು. ನಾರಾಯಣ ಸ್ವಾಮಿಯು ಜನ್ಮ ಮರಣಗಳಿಂದ ರಹಿತನು, ಸರ್ವಾವಾಸನು, ಪ್ರಕಾಶಮಯನು, ಅನಾದಿಯೂ, ಜಗತ್ತಿಗೆ ಕಾರಣನು, ಸರ್ವವ್ಯಾಪಕನು ಮತ್ತು ಸರ್ವಭೂತಗಳಿಗೆ ರಮ್ಯವಾದ ಉತ್ತಮ ಪದರೂಪನೂ ಆಗಿರುವನು. ಆಯಾಯ ದೇವತೆಗಳನ್ನು ಅರ್ಚಿಸುವ ಮಾನವನು ಆಯಾಯ ಲಕ್ಷಣಗಳನ್ನು ಧರಿಸಿದವನು, ಸರ್ವಕಾಲಗಳಲ್ಲಿಯೂ ಆ ದೇವತಾ ಯೋಗವುಳ್ಳವನು, ಅದನ್ನು ಅವಲಂಬಿಸಿದವನೂ ಆಗಿ ಆರಾಧಿಸಬೇಕು. ಭಾವನಾರೂಪವಾದ ಕಡೆಯ ಧ್ಯಾನ ಮಾರ್ಗದಲ್ಲಿ ಈ ವಿಧಿಯು ಸಮ್ಮತವಾಗಿದೆ. ಉಪಾಸನಾ ಮಾರ್ಗವನ್ನು ಅವಲಂಬಿಸಿರುವ ಉತ್ಕೃಷ್ಟವಾದ ಈ ಸಗುಣ ಜ್ಞಾನ ಮಾರ್ಗವು ನನ್ನಿಂದ ನಿಮಗೆ ಹೇಳಲ್ಪಟ್ಟಿದೆ. ಇದು ಹಿಂದೆ ನನ್ನಿಂದ ಇಂದ್ರದ್ಯುಮ್ನನೆಂಬ ರಾಜರ್ಷಿಗೆ ಬೋಧಿಸಲ್ಪಟ್ಟಿರುವುದು. ಚೇತನ ಅಚೇತನವೆಂಬ ವಿಭಾಗದಿಂದ ಕೂಡಿದ ಈ ಸಮಸ್ತ ಜಗತ್ತು ಅವ್ಯಕ್ತವೆಂಬ ತತ್ವದಲ್ಲಿ ಅಭೇದದಿಂದ ಇರುವುದು. ಆ ಅವ್ಯಕ್ತ ತತ್ವವು ಸರ್ವೇಶ್ವರನಾದ ಪರಬ್ರಹ್ಮನ ಸ್ವರೂಪದಿಂದ ಇದೆ. ಆದುದರಿಂದ ಜಗತ್ತು ಬ್ರಹ್ಮಮಯವೆಂಬುದು ಸಿದ್ಧಾಂತವು. ಸೂತಮುನಿಯು ಹೇಳುತ್ತಾನೆ, ದುಷ್ಟಜನ ಮರ್ದಕನು ಪರಮಪೂಜ್ಯನೂ ಆದ ನಾರಾಯಣನು ಇದನ್ನು ಹೇಳಿ ಸುಮ್ಮನಾದನು. ಆಗ ಮುನಿಗಳು ಶುಕ್ರನೊಂದಿಗೆ ಲಕ್ಷ್ಮೀಪತಿಯಾದ Vishnu ವನ್ನು ಸ್ತೋತ್ರ ಮಾಡಿದರು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ 99ನೆಯ ಅಧ್ಯಾಯದ ತೃತೀಯಾಂಶದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.